ಪುಣ್ಯ ಮಾಡಿ ನಮ್ಮ ಕರ್ನಾಟಕದಲ್ಲಿ ನಾವು ಹುಟ್ಟಿದ್ದೀವಿ ಅಂತ ಕಾಣುತ್ತೆ.
ಹಿಂದಿ ನಮ್ಮ ನ್ಯಾಷನಲ್ language. ಕರ್ನಾಟಕ ಇರೋದು ಇಂಡಿಯಾದಲ್ಲಿ. ನಿಮಗೆ ಹಿಂದಿ ಕಲಿಯೋಕ್ಕಾಗಲ್ವಾ?
हमारा नेशनल language है।
When we got independence, from that time onwards, we have a national language called Hindi.
ಹುಷಾರಾಗಿರಿ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಿದ್ರೆ ನಿಮಗೂ ಒದೆ ಬೀಳ್ಬೋದು.
ಕನ್ನಡ ಮಾತಾಡಿಲ್ಲ, ಕನ್ನಡ ಮಾತಾಡ.
ಹಿಂದಿ ಬೋಲು, ಹಿಂದಿ.
ಏ, ಹಿಂದಿ ಬರಲ್ಲ ಗುರು, ಕರ್ನಾಟಕ ಇದು.
आराम से जाओ।
ಕನ್ನಡ ಅಂತ ಹೇಳೋಕ್ ಬರೋ ಇವರಿಗೆ ಪಾಪ ಕನ್ನಡ ಅಂತ ಮಾತ್ರ ಹೇಳೋಕ್ ಬರಲ್ಲ.
Kannada language.
ಕನ್ನಡಿಗರಿಂದಲೇ ಕನ್ನಡಕ್ಕೆ ಸಂಕಷ್ಟ ಎದುರಾಗ್ತಿದ್ಯಾ? ನಮ್ಮ ಭಾಷೆಯನ್ನ ಮಾತಾಡೋಕ್ಕೆ ನಾವೇ ಹಿಂಜರಿತಾ ಇದ್ದೀವ. ಅವರು ಬೇರೆ ರಾಜ್ಯದವರು, ಇಲ್ಲಿ ಬಂದು ಬರೀ 10 ವರ್ಷ ಆಗಿರೋದು. ಕನ್ನಡ ಹೇಗೆ ಬರುತ್ತೆ? ನಾವೇ ಅವ್ರ ಭಾಷೆಲಿ ಮಾತಾಡೋಣ, ಕಲ್ಕೊಳ್ಳೋದೇನಿದೆ?
Do you know Hindi?
Hindi or English, they are relevant enough to speak out in that.
ಕರ್ನಾಟಕದಲ್ಲಿ ಅಂಗಡಿಗಳ ನಾಮಫಲಕದ ಮೇಲೆ 60% ಕನ್ನಡ ಇರಲೇಬೇಕಂತೆ. ಇರೋ ಕೆಲಸ ಎಲ್ಲ ಬಿಟ್ಟು ಅದಕ್ಕೋಸ್ಕರನೇ ಈ ಕನ್ನಡ ಪರ ಸಂಘಟನೆಯವರು ಜಗಳ ಬೇರೆ ಮಾಡ್ತಾರೆ. ಅಲ್ಲಿ ಯಾರೋ ಬಸ್ ಕಂಡಕ್ಟರ್ಗೆ ಹೊಡೆದ್ರಂತೆ, ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ? ಇದೆಲ್ಲ ಚಿಕ್ಕ ಪುಟ್ಟ ವಿಚಾರಗಳು, ಅದನ್ನ ಕೇಳೋಕಂತಲೇ ಕನ್ನಡ ಪರ ಸಂಘಟನೆಗಳಿವೆ. ಇನ್ನೂ ಬೇಕಂದ್ರೆ ಸರ್ಕಾರ ನೋಡ್ಕೊಳ್ಳುತ್ತೆ. ಇದೆಲ್ಲ ನಮ್ಗೆ ಯಾಕೆ ಬೇಕು ಅಂತ ನಾವು ಸುಮ್ಮನಿದ್ರೆ, ಕನ್ನಡ ನಮ್ಮಿಂದ ಕಣ್ಮರೆಯಾದರೆ ಅಚ್ಚರಿ ಪಡಬೇಕಿಲ್ಲ. ವೀಕ್ಷಕರೇ, 3Fs ಕನ್ನಡಕ್ಕೆ ಸ್ವಾಗತ. ನಮ್ಮ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ರಾಜಧಾನಿ ಬೆಂಗಳೂರು, ಕಳೆದ ಕೆಲವು ದಶಕಗಳಿಂದ ಉತ್ತರ ಭಾರತದ ವಲಸಿಗರ ಪ್ರವಾಹವನ್ನು ಕಂಡಿದೆ. ಇವರಲ್ಲಿ ಬಂದು ಕೆಲಸ ಮಾಡೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದರೆ ನಾವೆಲ್ಲರೂ ಭಾರತೀಯರು. ನಮಗೆ ಯಾವ ರಾಜ್ಯದಲ್ಲಿ ಬೇಕಾದರೂ ಉದ್ಯೋಗ ಮಾಡುವ ಅಥವಾ ನೆಲೆಸೋ ಹಕ್ಕಿದೆ. ಆದರೆ ಬಂದಿರೋ ವಲಸಿಗರು ನಮ್ಮ ನಾಡು ನುಡಿಗೆ ಎಷ್ಟು ಗೌರವ ಕೊಡ್ತಿದ್ದಾರೆ ಅನ್ನೋದು ಮುಖ್ಯ. ಕೆಲವರಂತೂ 10-20 ವರ್ಷ ಕರ್ನಾಟಕದಲ್ಲೇ ಇದ್ದರೂ ಕನ್ನಡ ಮಾತ್ರ ಕಲ್ತಿರೋಲ್ಲ, ಕಲಿಯೋ ಮನಸ್ಸು ಮಾಡೋದಿಲ್ಲ. ಕನ್ನಡ ಅಂತ ಬೇರೆ ದೇಶದ ಹೆಸರನ್ನು ಸುಲಭವಾಗಿ ಹೇಳೋ ಇವರಿಗೆ ಪಾಪ ಕನ್ನಡ ಅಂತ ಮಾತ್ರ ಹೇಳೋಕೆ ಬರೋದಿಲ್ಲ. ಇವರಲ್ಲಿ ಒಂದನ್ನು ಮಾತ್ರ ತುಂಬ ಚೆನ್ನಾಗಿ ಕಲ್ತಿರ್ತಾರೆ, ಅದೇ ಕನ್ನಡ ಗೊತ್ತಿಲ್ಲ. ವೀಕ್ಷಕರೇ, ಕನ್ನಡಿಗರ ವಿಶಾಲ ಹೃದಯಕ್ಕೆ ಪೆಟ್ಟು ಕೊಡ್ತಿದ್ದಾರೆ ಈ ಕನ್ನಡ ಗೊತ್ತಿಲ್ಲ ಅನ್ನೋ ವಲಸಿಗರು. ಕನ್ನಡಿಗರಿಗೆ ಈ ವಲಸಿಗರು ಕನ್ನಡನ ಕಲಿತು ಮನೇಲೂ ಮಾತಾಡಲಿ ಅನ್ನೋದಲ್ಲ, ಕನಿಷ್ಠ ಪಕ್ಷ ಕನ್ನಡ ಕಲಿಯೋ ಪ್ರಯತ್ನ ಪಟ್ಟರು ಅಥವಾ ಅಲ್ಪ ಸ್ವಲ್ಪ ಮಾತಾಡಿದ್ರು ಕನ್ನಡಿಗರು ಖುಷಿ ಪಡ್ತಾರೆ. ಹೊರ ರಾಜ್ಯದಿಂದ ಇಲ್ಲಿ ವ್ಯಾಪಾರ ವ್ಯವಹಾರಕ್ಕೆ ಅಂತ ಬಂದಿರೋರು ಗ್ರಾಹಕರ ಜೊತೆ ಕನ್ನಡದಲ್ಲಿ ವ್ಯವಹರಿಸೋಲ್ಲ, ಬದಲಾಗಿ ನಾವುಗಳೇ ಅವರ ಭಾಷೆಯನ್ನು ಕಲಿತು ವ್ಯವಹರಿಸೋ ಪರಿಸ್ಥಿತಿ ನಮ್ಮದು. ಈ ವಲಸಿಗರು ಕನ್ನಡ ಭಾಷೆಯನ್ನು ಕಲಿಯದೇ ಇರೋದು ಕನ್ನಡಿಗರಿಗೆ ಹೆಚ್ಚು ತೊಂದರೆ ಏನಲ್ಲ. ಆದರೆ ಈ ನಾಡು ನುಡಿಗೆ ಸಲ್ಲಬೇಕಾದ ಗೌರವವನ್ನು ಕೊಡದೇ ಇರೋದು ಕನ್ನಡಿಗರನ್ನ ಪ್ರತಿದಿನ ಕೆರಳಿಸ್ತದೆ, ಹಾಗೆ ನೋವುಂಟು ಮಾಡ್ತಿದೆ ಕೂಡ. ಈ ವಲಸಿಗರಲ್ಲಿ ಕೆಲವರಂತೂ ಇದೇ ನೆಲದಲ್ಲಿದ್ದು ಕನ್ನಡ ಕಲಿಯೋದು ದೂರದ ಮಾತು. ಬದಲಿಗೆ ಕನ್ನಡಿಗರಿಗೇನೆ ನಾವ್ಯಾಕೆ ಕನ್ನಡ ಕಲಿಬೇಕು, ನೀವೇ ಹಿಂದಿ ಕಲೀರಿ, ಅದು ನಮ್ಮ ರಾಷ್ಟ್ರಭಾಷೆ ಅಂತಾರೆ.
ಅಷ್ಟೇ ಅಲ್ಲ, ಕೆಲಸ ಹುಡುಕಿ ಕರ್ನಾಟಕಕ್ಕೆ ಬರೋ ಇವರು ಗಾಂಚಲಿಯಿಂದ ನೀವು ಉದ್ಧಾರ ಆಗ್ತಿರೋದೇ ನಮ್ಮಿಂದ ಅಂತಾರೆ. ವೀಕ್ಷಕರೇ, ಭಾರತದಲ್ಲಿ ಯಾವುದೇ ರಾಷ್ಟ್ರಭಾಷೆ ಅನ್ನೋದಿಲ್ಲ. ಸಂವಿಧಾನದ ಪ್ರಕಾರ ಎಲ್ಲ ಭಾಷೆಗಳಿಗೂ ಸಮಾನವಾದ ಪ್ರಾಮುಖ್ಯತೆ ಇದೆ. ಅದು ಇವ್ರಿಗೆ ತಿಳಿದಿಲ್ಲ ಅನ್ಸುತ್ತೆ. ವೀಕ್ಷಕರೇ, ಬೇರೆ ರಾಜ್ಯದ ವಲಸಿಗರು ನಮ್ಮ ಭಾಷೆಯನ್ನ ಕಲಿಯದೇ ಇರೋಕೆ ಅಥವಾ ಈ ನಾಡು ನುಡಿಗೆ ಗೌರವವನ್ನ ಕೊಡದೇ ಇರೋಕೆ ಕನ್ನಡಿಗರಾದ ನಮ್ಮ ಪಾತ್ರ ಕೂಡ ಇದೆ. ಸಾವಿರಾರು ವರ್ಷಗಳ ಶ್ರೀಮಂತ ಇತಿಹಾಸ ಇರುವ ಭಾಷೆ ನಮ್ಮ ಕನ್ನಡ. ಕನ್ನಡಿಗರಾದ ನಾವುಗಳೇ ಕನ್ನಡವನ್ನ ಮಾತಾಡೋಕೆ ಹಿಂಜರಿತಿದ್ದೇವೆ. ಇನ್ನು ಬೇರೆಯವರಿಗೆ ಕಲಿಸೋದಂತೂ ದೂರದ ಮಾತು. ಇದು ಕೆಲವರಿಗೆ ಕೋಪ ತರಿಸ್ಬೋದು, ಆದರೆ ಕನ್ನಡ ಪರ ಧ್ವನಿ ಎತ್ತುವವರಿಗೆ ನಾವು ಗೂಂಡಾಗಳು ಅನ್ನೋ ರೀತಿ ನೋಡ್ತಿದ್ದೇವೆ. ನಮ್ಮಲ್ಲಿ ಎಷ್ಟು ಜನ ಕನ್ನಡ ನಾಡು, ಕನ್ನಡ ನುಡಿಗೆ ತೊಂದರೆ ಆದಾಗ ಧ್ವನಿ ಎತ್ತೇವೆ? ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಲಿ ಇದ್ಬಿಡ್ತೀವಿ. ಕರ್ನಾಟಕದ ಎಷ್ಟೋ ಶಾಲೆಗಳಲ್ಲಿ ಸರಿಯಾಗಿ ಕನ್ನಡವನ್ನೇ ಕಲಿಸೋದಿಲ್ಲ. ಎಷ್ಟೋ ಮಕ್ಕಳಿಗೆ ನಾಡಗೀತೆನೇ ಗೊತ್ತಿರೋಲ್ಲ. ಇನ್ನು ಮನೆಯಲ್ಲಿ ಮಾತೃಭಾಷೆ ಕನ್ನಡವೇ ಆಗಿದ್ರೂ ಕನ್ನಡವನ್ನ ಬಳಸೋದಿಲ್ಲ. ಇನ್ನು ಕೆಲವು ಪೋಷಕರಂತೂ ನನ್ನ ಮಗನಿಗೆ ಮಗಳಿಗೆ ಕನ್ನಡ ಓದೋಕೆ ಬರೆಯೋಕೆ ಬರಲ್ಲ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಭವಿಷ್ಯಕ್ಕಾಗಿ ಇಂಗ್ಲಿಷ್ ಕಲಿಕೆ ಅಥವಾ ಮಾತನಾಡೋದು ಅಗತ್ಯವಿದೆ, ಆದರೂ ಕನ್ನಡವನ್ನ ಕಡೆಗಣಿಸೋದು ಎಷ್ಟು ಸರಿ ಅಲ್ವಾ? ರಾಜ್ಯದ ಹಲವೆಡೆ ಅಂಗಡಿ ಮುಂಗಟ್ಟುಗಳ ನಾಮಫಲಕವಂತೂ ಇಂಗ್ಲಿಷ್ಮಯವಾಗಿತ್ತು.
2% kannada.
ಅಂಗಡಿ ಮುಗ್ಗಟ್ಟುಗಳು, ಕಂಪನಿಗಳು, ವಾಣಿಜ್ಯ ಸಂಕೀರ್ಣಗಳ ನಾಮಫಲಕಗಳಲ್ಲಿ 60% ಭಾಗ ಕನ್ನಡದಲ್ಲಿರಬೇಕು.
ಕನ್ನಡ ಪರ ಸಂಘಟನೆಗಳ ಹೋರಾಟದ ಫಲವಾಗಿ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ 60% ಕನ್ನಡ ಬಳಕೆಯನ್ನ ಜಾರಿ ಮಾಡ್ತು. ವೀಕ್ಷಕರೇ, ನಾವಿವತ್ತು ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ ಯಾಕಿರಬೇಕು, ಶಾಲೆಗಳಲ್ಲಿ ಕನ್ನಡ ಕಲಿಸಲ್ಲ ಅಂದ್ರೆ ಏನಾಗುತ್ತೆ, ನಾಡಗೀತೆ ಗೊತ್ತಿರಲೇಬೇಕಾ, ಇದೆಲ್ಲ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಸುಮ್ಮನಾದ್ರೆ ಮುಂದೊಂದಿನ ಕನ್ನಡ ನಮ್ಮಿಂದ ಕಣ್ಮರೆಯಾದ್ರೆ ಅಚ್ಚರಿ ಪಡಬೇಕಿಲ್ಲ. ಕರ್ನಾಟಕದಲ್ಲೇ ಕನ್ನಡ ಮಾತಾಡಿದ್ದಕ್ಕೆ ಎಷ್ಟೋ ಹಲ್ಲೆಗಳಾಗಿವೆ. ಹೀಗೆ ಕನ್ನಡಿಗರ ಮೇಲೆ ಪರಭಾಷಿಗರ ದೌರ್ಜನ್ಯ ಹೊಸದೇನಲ್ಲ. ಇಂದು ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ಕನ್ನಡ ಮಾತಾಡಿದ್ದಕ್ಕಾಗಿ ಹಲ್ಲೆ ನಡೆಯುತ್ತೆ. ಮರಾಠಿಯನ್ನು ಬಳಸಿ ಇದು ಮಹಾರಾಷ್ಟ್ರಕ್ಕೆ ಸೇರಿದ್ದು ಅಂತೆಲ್ಲ ಗಲಾಟೆ ನಡೆಯುತ್ತೆ. ಆದರೆ ಕನ್ನಡದ ಉಳಿವಿಗಾಗಿ ಇದೇ ಬೆಳಗಾವಿಯಿಂದ ಶುರುವಾದಂತಹ ಒಂದು ಹೋರಾಟ ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂತೆ ಮಾಡಿತ್ತು. ಅದೇ Gokak ಚಳುವಳಿ. ಇದನ್ನು ತಿಳಿಯೋ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ವೀಕ್ಷಕರೇ, ಈ Gokak ಚಳುವಳಿ ಕನ್ನಡಿಗರ ಭಾಷಾ ಹಕ್ಕುಗಳಿಗಾಗಿ ನಡೆದ ಮಹತ್ವದ ಹೋರಾಟ. 1968ರಲ್ಲಿ ಭಾರತದ ಶಿಕ್ಷಣ ವ್ಯವಸ್ಥೆಗೆ ಕೇಂದ್ರ ಸರ್ಕಾರ ತ್ರಿಭಾಷಾ ನೀತಿಯನ್ನ ಜಾರಿ ಮಾಡ್ತು. ಪ್ರತಿಯೊಬ್ಬ ವಿದ್ಯಾರ್ಥಿಯು 3 ಭಾಷೆಗಳನ್ನ ಕಲಿಬೇಕು ಎಂಬುದು ಇದರ ಉದ್ದೇಶ. ಈ ತ್ರಿಭಾಷಾ ನೀತಿಯ ಪ್ರಕಾರ ಶಾಲೆಗಳಲ್ಲಿ ಹಿಂದಿ, ಇಂಗ್ಲಿಷ್ ಹಾಗೂ ರಾಜ್ಯ ಅಥವಾ ಪ್ರಾದೇಶಿಕ ಭಾಷೆಯನ್ನ ಕಲಿಸ್ಬೇಕಿತ್ತು. ಆದರೆ ನಮ್ಮ ಕರ್ನಾಟಕದಲ್ಲಿ ಹಿಂದಿ, ಇಂಗ್ಲಿಷ್ ಹಾಗೂ ಸಂಸ್ಕೃತವನ್ನ ಶಾಲೆಗಳಲ್ಲಿ ಕಲಿಸೋಕ್ ಶುರು ಮಾಡಿದ್ರು.
ಕರ್ನಾಟಕವನ್ನ ನಿಧಾನವಾಗಿ ಹಿಂದಿಮಯವನ್ನಾಗಿಸ್ತಿದ್ರು. ನಮ್ಮದೇ ನಾಡಿನಲ್ಲಿ ನಮ್ಮದೇ ಭಾಷೆಗೆ ಬೆಲೆ ಇಲ್ಲದಂತಾಗಿತ್ತು. 1977ರ ಹೊತ್ತಿಗೆ ಕರ್ನಾಟಕದಲ್ಲಿ ಕನ್ನಡದ ಭವಿಷ್ಯ ಗಂಭೀರ ಚಿಂತನೆಯ ವಿಷಯವಾಗಿತ್ತು. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣದಲ್ಲಿ ಕನ್ನಡ ಭಾಷೆಗೆ ಪ್ರಾಮುಖ್ಯತೆ ಇಲ್ಲದ ಕಾರಣ ಭವಿಷ್ಯದಲ್ಲಿ ಕನ್ನಡದ ಮಹತ್ವ ಕುಗ್ಗುವ ಭೀತಿ ಶುರುವಾಗಿತ್ತು. ಇದೇ ಹಿನ್ನೆಲೆಯಲ್ಲಿ ಕರ್ನಾಟಕದ ಹಲವು ಭಾಗಗಳಲ್ಲಿ ಕನ್ನಡಿಗರು ಭಾರಿ ಪ್ರತಿಭಟನೆಯನ್ನ ನಡೆಸಿದ್ರು. ವೀಕ್ಷಕರೇ, 1979ರಲ್ಲಿ ಕರ್ನಾಟಕ ಸರ್ಕಾರ ಪ್ರಾಥಮಿಕ ಶಿಕ್ಷಣದಲ್ಲಿ ಕನ್ನಡದ ಬದಲಿಗೆ ಪ್ರಥಮ ಭಾಷೆಯನ್ನಾಗಿ ಹಿಂದಿಗೋ ಅಥವಾ ಇಂಗ್ಲಿಷ್ಗೋ ಪ್ರಾಮುಖ್ಯತೆ ನೀಡುವಲ್ಲಿತ್ತು. ಈ ಬಗ್ಗೆ ಸಮಗ್ರ ಅಧ್ಯಯನವನ್ನ ಮಾಡೋಕೆ ವಿ.ಕೃ. Gokak ಅವರ ಸಮಿತಿಯನ್ನ ರಚನೆ ಮಾಡಲಾಯಿತು. 1980ರಲ್ಲಿ ವಿ.ಕೃ. Gokak ಅವರ ಸಮಿತಿ ಕನ್ನಡವನ್ನ ಪ್ರಥಮ ಭಾಷೆಯನ್ನಾಗಿಸೋಕೆ ಶಿಫಾರಸು ಮಾಡ್ತು. ಆದ್ರೆ ಕರ್ನಾಟಕ ಸರ್ಕಾರ ಈ ಶಿಫಾರಸನ್ನ ತಕ್ಷಣ ಜಾರಿಗೆ ತರಲಿಲ್ಲ. ಇದರಿಂದ ಕನ್ನಡಿಗರ ಆತ್ಮಗೌರವಕ್ಕೆ ಆಘಾತವಾಗಿತ್ತು. ಆಗ ಹುಟ್ಟಿಕೊಂಡಿದ್ದೆ Gokak ಚಳುವಳಿ. ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡದ ಚಿಂತಕರು, ಯುವಕರು, ವಿದ್ಯಾರ್ಥಿಗಳು, ಕಲೆ, ಸಾಹಿತ್ಯ, ರಾಜಕೀಯ ಹೀಗೆ ಮುಂತಾದ ಕ್ಷೇತ್ರಗಳ ಪ್ರಮುಖರು ಈ ಹೋರಾಟದ ಮುಂದಾಳತ್ವ ವಹಿಸಿದ್ರು. ಇಷ್ಟೆಲ್ಲ ಆಗ್ತಾ ಇದ್ರೂ ಸರ್ಕಾರ ಮಾತ್ರ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. Gokak ವರದಿ ಅನುಷ್ಠಾನಕ್ಕೆ ಬರಬೇಕಾಗಿದ್ರೆ ಈ ಎಲ್ಲ ಹೋರಾಟಗಳಿಗೆ ಸಾಮಾನ್ಯ ಜನರ ಬೆಂಬಲ ಮುಖ್ಯವಾಗಿತ್ತು. ಆದ್ರೆ ಜನರನ್ನ ಒಟ್ಟಿಗೆ ಸೇರ್ಸೋದೇ ದೊಡ್ಡ ಸವಾಲಾಗಿತ್ತು. ಈ ಹೋರಾಟಕ್ಕೆ ಒಬ್ಬ ಜನನಾಯಕನ ಅಗತ್ಯವೂ ಇತ್ತು. ಆಗ ಈ ಹೋರಾಟಕ್ಕೆ ದೊಡ್ಡ ಶಕ್ತಿಯಾಗಿ ಬಂದಿದ್ದೆ ವರನಟ ಡಾಕ್ಟರ್ rajkumar.
ಏನೋ ನಮ್ಮ ಒಂದು ಕೂಗು ಆ ಕನ್ನಡ ತಾಯಿಗೆ ಮುಟ್ಟಿತು ಅಂತ ಕಾಣುತ್ತೆ. ನಾವು ಅದನ್ನೇ ಬಯಸ್ತಾ ಇದ್ದೀವಿ.
10-20 ಜನರಿಗೆ ಮಾತ್ರ ಸೀಮಿತವಾಗಿದ್ದ ಈ ಹೋರಾಟ ಡಾಕ್ಟರ್ rajkumar ಅವರ ಆಗಮನದಿಂದ ರಸ್ತೆಗಳೇ ಕಾಣದಂತಹ ಜನಸ್ತೋಮಕ್ಕೆ ಸಾಕ್ಷಿಯಾಗಿತ್ತು. ಸತತ 30 ದಿನಗಳ ಕಾಲ ಡಾಕ್ಟರ್ rajkumar ಹಾಗೂ ಕಲಾವಿದರು ರಾಜ್ಯಾದ್ಯಂತ ಸಂಚರಿಸಿ ಜನರಲ್ಲಿ ಕನ್ನಡ ಪ್ರೇಮವನ್ನ ಬಿತ್ತಿದ್ರು. ಅಲ್ಲಿ ಕಲ್ಪನೆಗೂ ಮೀರಿದಷ್ಟು ಜನಸಾಗರ ಹಾಗೆ ಜನರ ಬೆಂಬಲ ದೊರಕಿತ್ತು. ಈ ಬೃಹತ್ ಹೋರಾಟದ ಪರಿಣಾಮ 1982ರಲ್ಲಿ ಕರ್ನಾಟಕ ಸರ್ಕಾರ ಕನ್ನಡವನ್ನ ಪ್ರಾಥಮಿಕ ಶಿಕ್ಷಣದ ಪ್ರಥಮ ಭಾಷೆಯನ್ನಾಗಿ ಘೋಷಿಸಿತು. ಇದರ ಪರಿಣಾಮವಾಗಿ ಕನ್ನಡ ಇಂದು ಎಲ್ಲ ಶಾಲೆಗಳಲ್ಲಿ ಪ್ರಾಥಮಿಕ ಭಾಷೆಯಾಗಿ ಉಳಿಯೋಕೆ ಸಾಧ್ಯವಾಯಿತು. ಹಾಗೆ ನಮ್ಮೆಲ್ಲರಿಗೂ ಕನ್ನಡ ಓದೋಕೆ, ಬರೆಯೋಕೆ ಅಲ್ಲದೆ ನಮ್ಮೆಲ್ಲರಲ್ಲೂ ಜೀವಂತವಾಗಿರೋಕೆ ಕಾರಣ ಈ Gokak ಚಳುವಳಿ. ವೀಕ್ಷಕರೇ, ಕರ್ನಾಟಕ ಬರೀ ಒಂದು ರಾಜ್ಯ ಮಾತ್ರ ಅಲ್ಲ, ಇಲ್ಲಿ ಹಲವಾರು ಪ್ರಾದೇಶಿಕ ಭಾಷೆ ಅಥವಾ ಮಾತೃಭಾಷೆಗಳಿದ್ರೂ ಕನ್ನಡವನ್ನು ಅಭಿಮಾನದಿಂದ ಮಾತಾಡೋ ಜನರ ನಡುವೆ ಕೆಲವರು ಕನ್ನಡ ಮಾತೃಭಾಷೆ ಆಗಿದ್ರೂ ಮಾತಾಡೋಕೆ ಹಿಂಜರಿತಾರೆ. ನಾವು ನಮ್ಮ ಹೆತ್ತವರನ್ನ ಹೆತ್ತವರಲ್ಲ ಅಂತ ಹೇಳ್ತೇವಾ?
ಅಥವಾ ಹೇಳೋಕೆ ಹಿಂಜರಿತೇವಾ? ಹಾಗೇನೆ ನಮ್ಮದೇ ಭಾಷೆಯಾಗಿರೋ ಈ ಕನ್ನಡವನ್ನು ಮಾತಾಡೋಕೆ ಹಿಂಜರಿಕೆ ಯಾಕೆ? ವೀಕ್ಷಕರೇ, ಈ ನಾಡಿನ ಮಹನೀಯರು ಮಾಡಿದ ನಿಸ್ವಾರ್ಥ ಸೇವೆಯನ್ನು, ಕನ್ನಡಕ್ಕಾಗಿ ಕೊಟ್ಟ ಕೊಡುಗೆಯನ್ನು ಎಂದು ಮರೆಯದೆ ನಮ್ಮ ನಾಡು, ನುಡಿ, ನೆಲ, ಜಲ ಅಂತ ಬಂದಾಗ ಯಾರ ನಾಯಕತ್ವಕ್ಕೂ ಕಾಯದೆ ನಮ್ಮಲ್ಲಿರುವ ನಾಯಕತ್ವವನ್ನು ಬಡಿದೆಬ್ಬಿಸೋಣ. ಕನ್ನಡಕ್ಕಾಗಿಯೇ ನಾವೆಲ್ಲರೂ ಒಂದಾಗೋಣ. ನೆನಪಿರಲಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದಗಳು.